ಲೋ ಪಾಪ ಮಂಜಣ್ಣ, ನೋಡ, ನಿಮ್ಮ ಅಪ್ಪಗೆ ಗ್ಯಾಸು ಕಡಲೆಕಾಯಿ ನಾನು ಅವರೆಕಾಯಿ ತಕೊಂಬರಲ್ಲ, ನಾಳೆ ಸಂಕ್ರಾಂತಿ ಹಬ್ಬ ಅಂತ ಏಳು ಕಳ್ಸಿದೀನಿ. ಹೋದನು ಸಂತೆ ಕಡೆಕ್ ಮಕನೂ ಇಕ್ಕಿಲ್ಲ, ಹಂಗೆ ಬಂದವನಿ. ಒಂದ್ ರೋಬೋಟನ ಜವಾಬ್ದಾರಿ ಇಲ್ಲ ಕಣಲ್ಲ ನೀ ನಿಮ್ಮ ಅಪ್ಪಗೆ. ಯಾಸೆಟ್ಗೆ ಅವನು ಅದು ಯಾತ ಕೆಲ್ಸದ ಮೇಲೆ ಹೋಗಿದ್ನ, ಏನೇನ್ ತಲೆನೋವಿತ್ತೋ. ಹೋಗ್ಲಿ ಬಿಡು, ನಾನೇ ಹೋಗಿ ಇಲ್ಲಿ ಗೇಟಿನ ತಕ ಹೋಗಿ ಹ್ಞೂ ಸಂತೆ ಮಾಡ್ಕೊಂಡ್ ಬರ್ತೀನಿ. ಕಬ್ಬು ಗೆಣಸು ಕಡಲೆಕಾಯಿ ಅದು ಇದು ಏನೋ ತಕೊಂಡ್ ಬರ್ತೀನಿ, ಹಬ್ಬ ಮಾಡಕ್ ಬೇಕಲ್ಲ. ಹ್ಮ್ ಇಲ್ಲೇ ಇರಪ್ಪ, ಮಂತಾಗಿದ್ ನೋಡ್ಕ. ಏ ಅಜ್ಜಿ, ನೀನ್ ಏನೇನ್ ಬೇಕು ಅಂತಾನೆ ಹೇಳಗೆ, ನಾನು ಹೋಗಿ ತಕೊಂಬರ್ತೀನಿ. ನಾನೇನ್ ಸಣ್ಣ ಹುಡ್ಗನೆ? ಆಲೆ ಎರಡನೇ ಕ್ಲಾಸ್ ಪಾಸು. ಇನ್ ಎರಡು ತಿಂಗಳು ಕಳೆದ್ರೆ ಎರಡನೇ ಕ್ಲಾಸ್ ಪಾಸ್ ಆಗಿರೋ ಎಕ್ಸಾಮ್ ಬರೆಸ್ತಾರೆ. ನೀನು ಇನ್ನ ಸಣ್ಣ ಹುಡ್ಗ ಅಂತ ಹೇಳ್ಚ. ನನ್ಗೆ ಹೇಳು, ನಾನೇ ತಕೊಂಬರ್ತೀನಿ, ನೀನೇನ್ ಹೋಗ್ಬೇಡ. ಅಲ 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 ಅಲ, ತಗೊಂಬರುವಾಗ ಎತ್ತೋಕನ ಅಪ್ಪಯ್ಯ. ಈಗ ಹೋಗಿ ತಕೊಂಬರ್ತಾನೆ ಅಂತೆ. ಅದೇನು ಮಗ್ಗಲ್ ಮನೆ ಹೋಗಿ ತಕೊಂಬರಕ್ಕೆ? ಏನೋ ಚೋಟ್ ಮೆಣಸಿನ್ಕಾಯಿ. ಓಹೋ, ಸಂತೆಗೆ ಹೋಗಿ ಬರ್ತಾನೆ, ಗೇಟಿನ ತಕ ಹೋಗಿ ಒಬ್ನೇನ. ಏನು ಬೇಡ, ನಾನು ಹೋಗಿ ತಕೊಂಬರ್ತೀನಿ. ನಿನ್ ಮಂತಾಗ ನೋಡ್ಕ, ನಿಮ್ಮ ಅಮ್ಮ ಏನೇನ ಕೆಲ್ಸ ಪಲ್ಸ ಹೇಳಿದ್ರೆ ಮಾಡೋದ್ ಕಲಿ. ಓಹೋ, ಸಂತೆಗೆ ಹೋಗಿವೆಂತಿ, ಇನ್ನ ಟೈಮ್ ಐತೆ ಅದಕ್ಕೆ. ಆ ಇವತ್ತು ಯಾವ್ದಲ್ಲ, ನಾನು ಹೋಗ್ತೀನಿ ಅಂದ್ರೂ ಬಿಡಲ್ಲ. ಮಂತಗೆ ಇರು ಮಂತಗೆ ಇರು ಅಂತೈತಿ. ಎಲ್ಲನ ಹೋಗಿ ಸಂತೆಗೆ ಹೋದ್ರೆ ತಾನೇ ಹೆಂಗ್ ನಡೀತೈತಿ ಸಂತೆ, ಹೆಂಗ್ ವ್ಯಾಪಾರ ಮಾಡ್ಬೇಕು ಅನ್ನೋದು ಗೊತ್ತಾಗೋದು. ಮಂತಗೆ ಇದ್ರೆ ಯಾತದ್ ಗೊತ್ತಾಕೈತಿ. ಅರೆ ಪುಟ್ಟಂದ ರಂಗಜ್ಜಿ, ಕ್ಯಾ ಕರ್ರೆ ಪುಟ್ಟಂದ ರಂಗಜ್ಜಿ? ಅರೆ ಮಂಜು ಬೇಟಾ, ಕ್ಯೂ ಮಂಜು ಬೇಟಾ ಹಲ್ಟಾಯ್ತೆ ನಿಮ್ದು? ಏ ನಾನು ಹೇಳೋದು ಅರ್ಥ ಆಗಲ್ಲ ನಮ್ಮ ಮಂಜಿಗೆ. ಈ ಬಾನ ಆಂಟಿ ಬೇರೆ ಬಂತು ಇಲ್ಲಿ, ಮಂಗೋಲಿಯನ್ ಭಾಷೆ ಮಾತಾಡ್ಕೊಂಡತ್ತ ನೋಡೆ. ಒಳ್ಳೆ ಟೈಮಿಗೆ ಬಂದೆ ಕಣಮಣಿ, ಬಾರೆ ಬಾನು ಇಲ್ಲಿ. ಇವನ್ ನೋಡೆ ಇವನ್ನ, ನಮ್ಮ ಮಂಜುನ್ನ ಸಂತೆಕ್ ಹೋಗ್ತೀನಿ, ಸಂತೆಕ್ ಹೋಗಿ ಹಬ್ಬದ ಸಾಮಾನೆಲ್ಲ ತಕೊಂಬರ್ತೀನಿ ಅಂತ ಕುಂತವ್ನಿ. ಹಾ, ಇವನ್ ಯಾತದ್ ಗೊತ್ತಾಕೈತೆ? ನೀನಂದ್ರೆ ಒಟ್ಟು ಹೇಳೆ ಬಾನು. ಅರೆ ಪುಟ್ಟುಂದು ರಂಗಜ್ಜಿ, ಅದ್ರಾಗೆ ಹೇಳೋದೇನೈತೆ ಪುಟ್ಟುಂದು ರಂಗಜ್ಜಿ? ಈಗಿಂದಾನೆ ಮಕ್ಕಳಿಗೆ ಎಲ್ಲಾಗೆ ಎಲ್ಲಾಗೆ ಕಲ್ಸ್ಬಿಡ್ಬೇಕು ಪುಟ್ಟುಂದು ರಂಗಜ್ಜಿ. ಈಗಿಂದು ಮಕ್ಕಳಿಗೆ ಇಲ್ಲ, ಎಲ್ಲ ಕಲಿಬೇಕು ಪುಟ್ಟುಂದು ರಂಗಜ್ಜಿ. ಹೋಗ್ಲಿ ಬಿಡಿ, ಪ್ರಪಂಚಗೆ ಹೆಂಗೆ ಐತೆ ಅನ್ನೋದು ನಮ್ಮ ಮಂಜು ಬೇಟಾಗೆ ಗೊತ್ತಾಗ್ಲಿ. ಕಳ್ಸಿ ಪುಟ್ಟುಂದು ರಂಗಜ್ಜಿ, ಕಳ್ಸಿ. ನಾನು ನಮ್ದು ಪಾಶ ಇಲ್ಲ, ನಮ್ದು ಬೇಟ ಪಾಶಗೆ ಬೇಕಾದ್ರೆ ಮಂಜುಂದು ಜೊತೆಗೆ ಕಳಿಸ್ತಾರೆ ನಮ್ದು. ಇವಳು ಯಾವಳಲ್ಲ, ಇವಳು ಬಾನು ನನ್ ಪರವಾಗಿ ಮಾತಾಡ್ತಾಳೆ ಅಂತ ಅನ್ಕೊಂಡ್ರೆ ಈ ಮೋಟ್ ಮೆಣಸಿನ್ಕಾಯಿ ವಹಿಸ್ಕೊಂಡ್ ಮಾತಾಡ್ಬಿಟ್ಲಲ್ಲ.
ಹ್ಮ್ ಅವನಿನ್ನ ತೆಂಗಿನ ಮರ ತುದಿಗೆ ಹೋಗಿ ಕುಕಂತಾನೆ, ಅವ್ನು ಇಳ್ಸಕ್ ಆಕೈತೆ ಇವಾಗ ನಾನು. ಆಗ ಲೋ ಮಂಜ, ಪುಟ್ರಂಗಜ್ಜಿ, ಯಾಕೆಲ್ಲ ಹಿಂಗ್ ನಿಂತಿದ್ದೀರಾ? ಹಬ್ಬ ಮಾಡಿದೆ ಅಲ್ಲನ? ಹ್ಮ್ ಇನ್ನೇನು ಮಗ ಬಾಕಿ ಇದ್ದ ಬಂದ. ಲೋ ಲೋ ಪಾಪ ಲೋಕ ನೋಡ, ನೀನ್ ಹೇಳ, ಒಳ್ಳೆ ಟೈಮಿಗೆ ಒಳ್ಳೆ ಸಮಯಕ್ಕೆ ಸರಿಯಾಗಿ ಬಂದೆ ಕಣ ಲೋಕ. ನಿಮ್ ಮನೆಗೆ ಯಾವತ್ತನ ಆಗ್ಲಿ ಸಂತೆ ಮಾಡ್ಕೊಂಬ, ಮನೆಗೆ ಹಬ್ಬದ ಸಾಮಾನ್ ತಕೊಂಬ ಅಂತ ಯಾವತ್ತನ ಹೇಳೋರೇನ? ಅಯ್ಯ ಇಲ್ಲ ಕಣಜ್ಜಿ, ನಮ್ಮ ಮನೆಗೆ ನಮ್ಮ ಅಪ್ಪ ಆಗ್ಲಿ ನಮ್ಮ ಅಮ್ಮ ಆಗ್ಲಿ ಯಾವತ್ತನ ಒಂದ್ ಅಂಗಡಿಗೆ ಹೋಗಿ ಯಾತನ ಸಾಮಾನ್ ತಕೊಂಬ ಅಂತನೂ ಹೇಳ್ದಾರಲ್ಲ. ಹಾ ಅದು ಅದು ಹೇಳ ಇನ್ನೊಂದ್ಸತಿ ನಮ್ಮ ಮೊಟ್ ನನ್ ಮಗಂಗೆ. ಆಯಾ ಪೂರ್ತಿ ಹೇಳದಕ್ಕ ಕೇಳಿಸ್ಕೊಳ್ಬಿಟ್ರಂಗಜ್ಜಿ. ಅವ್ರ ಮಕ್ ಬೆಂಕಿ ಇಕ್ಕ ಒಂದಿನ ಇನ್ ತಗಂಬ ಅಂತ ಹೇಳ್ದಾರಲ್ಲ, ಇವತ್ ನೋಡಿದ್ರೆ ಹಬ್ಬದ ಸಾಮಾನೆಲ್ಲನ ಸಂತೆಕ್ ಹೋಗಿ ನೀನೇನ ಕಡ್ಲೆಕಾಯಿ ಗ್ಯಾಣಸು ತಕಂಬ ಅಂತ ಹೇಳೋರೆಲ್ಲ ಜಿನಂಗೆ. ಹಾ ನಿನ್ನ ಸಂತೆಕ್ ಹೋಗಿ ತಕಂಬ ಅಂದ್ರೆ ಕಣ್ಣ ಕುಗುಳ್ಬೇಕಾಯ್ತು ಕಣ ನಿಮ್ಮ ಅಪ್ಪಂಗು ನಿಮ್ಮ ಅಮ್ಮಂಗುನು. ಯಾರು ಸಿ ಎಂ ಬಲ್ದಂತೆ ಅವರಿಬ್ಬರು? ಹಾ ಆ ಎಳೆ ಹುಡುಗನ್ನ ಸಂತೆಕ್ ಕಳ್ಸವ್ರಲ್ಲ, ಹೋಗುತ್ ಬತ್ತೀನಿ ತಡಿ ಮಂತಕ್ ಹೋಗಂದ್ರ ಒಟ. ಏ ಏನ್ ಬೇಡಕಂತ ಸುಮ್ಕಿರ್ಬಿಟ್ರಂಗದ್ಯ. ಏ ನಾನು ಸಂತೆ ನೋಡಿರ್ಲಿಲ್ವಲ್ಲ, ಹೆಂಗುನು ಹೆಂಗ್ ನಡೀತೈತಿ ಸಂತೆ, ಎಷ್ಟೆಷ್ಟು ರೇಟ್ ಇರ್ತೈತೆ ಅನ್ನೋದೆಲ್ಲನ ಗೊತ್ತಾಕೈತ್ ನಂಗುನು ಅಂತಾನ ನಾನು ಸರಿ ಬಿಡ್ರಿ ತೊತ್ತೀನಿ ಅಂತ ಒಪ್ಕೊಂಡೆ. ಅದಕ್ಕೆ ಮಂಜುನು ಕರ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮನೆಗೆ ಆದೇನ ಹಬ್ಬದ ಸಾಮಾನೆಲ್ಲ ತಂದಿದ್ದೀರಣ್ಣಜಿ? ಹೇಯ್ ಮುಚ್ಕೊಂಡಿರ, ಅವನು ಯಾವನು ಆ ಸಂತೆಗೆ ಆ ಜನದಾಗೆ ಎಲ್ಲ ಹೋಗಿ ತಪ್ಪು ಗಿಪ್ಪಿಸ್ಕೊಂಡ್ರ ಆತೋ ಇವ್ರು ಹೋಗ್ತಾರಂತ ಇವ್ರು ದೊಡ್ಡ ಗಂಡಸ್ತಿರೋದಂಗೆ ಮುಚ್ಕೊಂಡ್ ಮಂತಾಗ್ ಬಿದ್ದಿರೋ. ಅಜಯ್ ಏನ್ ನಾನು ಅದ್ನ ಹೊಕ್ಕಿನ ಅಜ್ಜಿ? ನೋಡಿ ಇಲ್ಲಿ ಎಂತ ಘಟಾನು ಗುಟಿಗಳವ್ರು ನನ್ ಜೊತೆಗೆ. ಆ ಕಡೆಗೆ ಎಲ್ಲ ನಮ್ಗೆ ಅಣ್ಣ ಲೋಕಿ ಅವನಿ, ಈ ಕಡೆಗೆ ಆ, ಪಾಸ ಪಾಸ ಅವನಿ. ಆ ಇವ್ರಿಬ್ರು ಜೊತೆಗಿದ್ರೆ ಒಂದ್ ಊರು ಹಾಳು ಮಾಡ್ಬಿಡ್ಬೋದು. ಅಂತದಾಗೆ ಸಂತೆ ಮಾಡಲ್ಲ ನನಗೆ. ಏ ಸುಮ್ನಿರದೆ, ಒಂದ್ ಯಾತ್ ತಕೊಂಡ್ ಹೋಗದೆ, ನಾವ್ ತುಂಬ್ಕೊಂಡ್ ಬರ್ತೀವಿ ಯಾತ್ ಬೇಕು ಅನ್ನೋದ್ನ. ಹಾ ಅದು ಹೇಳ ಹೇಳ ಇನ್ನೊಂದ್ಸತಿ ಹೇಳ ನಿಮ್ ಪುಟ್ರಂಗಜ್ಜಿಗೆ. ಹಾಳು ಮಾಡ್ಬಿಡ್ಬೋದು. ಲೋ ನನ್ನ ಮಗನೇ ಮುಂಜ, ನಿನ್ನಮ್ಮನ ವಾಗಳ್ತಿಜ್ಜ ಇಲ್ಲ ಮಕ್ ಮಕ್ ಉಗುಳ್ತಿಜ್ಜ? ಹಾ ಏ ಎಲ್ರು ಇಲ್ಲ ಕಣ್, ಸುಮ್ಕಿರಲ್ಲ ಲೋಕಿ. ಬಿಲ್ಡಪ್ ಬಿಲ್ಡಪ್ ಕೊಡ್ತಾ ಇದೀನಿ ನಿನ್ಗೆ. ಇಬ್ರು ಎಂತ ದೊಡ್ಡ ಮನಸ್ಸು ಅಂತಾನೆ, ಸುಮ್ಕಿರ್ರಿ, ನಿಮಗೆ ಗೊತ್ತಾಗಲ್ಲ ಅವೆಲ್ಲನೇ. ಈ ಪಾಟಿ ದುಷ್ಟ ದುರುಳರ ಮುಂದೆ ನನ್ನ ಮಾತು ಎಲ್ಲಿ ನಡೀತೈತಿ ಹೇಳು? ಹ್ಮ್ ಸರಿ, ನಿಮ್ಮ ಮಾತು ನಂಗೆ ಆಗ್ಲಿ. ಟೀಕ ಮುಚ್ಕೊಂಡು ಸೈಡ್ನಾಗೆ ಹೋಗಿ ಸೈಡ್ನಾಗೆ ಜಾಲ್ದು ಸೆಂಟೆ ಮಾಡಿ ಸೈಡ್ನಾಗೆ ಬಂದ್ಬಿಡ್ಬೇಕು ಹೆಂಗ?
ಯಾ ನೀನೇನ್ ಯೋಚನೆ ಮಾಡ್ಬೇಡ ಕಣಜ್ಜಿ, ನಾವು ರೋಡಾಗಲ್ಲ, ಸರ್ವಿಸ್ ರೋಡ್ನಾಗ ಹೋಗಲ್ಲ. ಹ್ಮ್, ಹೊಲ ಹೊಲ ಇರ್ತಾವ ನೋಡ ಆ ಕಡೆ ಸೈಡ್ನಾಗೆ, ಆ ದಾರಿ ಮಗ್ಲಾಗೆ ಆ ಹೊಲ್ದಾಗ ಹೋಗಿ ಹೊಲ್ದಾಗೇ ಬರ್ತೀವಿ. ನೀನೇನು ಟೆನ್ಷನ್ನೇ ಮಾಡ್ಕೊಂಬೇಡ ಕಣಜ್ಜಿ. ಹಾ ಹಾ ಹಾ, ಇವಕ್ಕೇನ್ ಕಮ್ಮಿ ಇಲ್ಲ, ಬಾಯಾಗ ಮಾತಾಡೋ ಅಂದ್ರೆ ತಲೆಗೆಲ್ಲ ಮಾತಾಡ್ತಾನೆ ಆ, ನಾಯಿ. ಕ್ಯಾ ಪುಟ್ಟಂದು ರಂಗಜ್ಜಿ, ಆ, ಮಂಜುಂದು ಭಯ್ಯ ತಲೆದು ಒಳಗೆ ಮಾತಾಡ್ತೈತೆ. ಅರೆ ಮಂಜುಂದು ಭಯ್ಯ, ಆ, ನನಗೆ ಹೇಳ್ಕೊಡಿ ಮಂಜುಂದು ಭಯ್ಯ ತಲೆಗೆ ಎಲ್ಲ ಹೆಂಗೆ ಮಾತಾಡೋದು ಅಂತ. ಹ್ಮ್ ಈ ನನ್ನ ಮಗನು ಬಂದ್ಬಿಟ್ನ. ಅಯ್ಯೋ ಇವ್ ಏನಂತಾನಪ್ಪ ಹೇಳೋದು, ಸುಮ್ನೆ ತಮಾಷೆ ಯಾತದನ ಹೇಳಿರ ಅದನ್ನೇ ಸೀರಿಯಸ್ ಮಾಡ್ಕೊಂತಾನೆ. ಲೋ ಪಾಶ, ನಿನ್ಗೆ ಈಗ ಹೇಳಿರ ಅರ್ಥ ಆಗಲ್ಲ. ಸಂತೆಗೆ ಹೋಗ್ತಿರ್ತೀವಿ ನೋಡು, ಆ ದಾರಿಗೆ ಸಂದರ್ಭ ಸಹಿತ ವಿವರಿಸ್ತೀನಿ ಅಂತ ತಕ. ಸುಮ್ನಿರಪ್ಪ, ಏನು ಕೇಳ್ಬೇಡ ನನ್ನ. ಅರೇ ಪುಟ್ಟಂದು ರಂಗಜ್ಜಿ, ನಮ್ದು ಬೇಟಗಳು ಅಷ್ಟು ಏನು ರೋಡ್ನಾಗೆ ಎಲ್ಲ ಹೋಗುದಿಲ್ಲ ಬಿಡಿ ಪುಟ್ಟಂದು ರಂಗಜ್ಜಿ. ಆ, ನಿಧಾನಕ್ಕೆ ಹೋಗಿ ನಿಧಾನಗೆ ಬರ್ತಾರೆ. ಲೇ ಬಾನು, ನಿನಗ್ ಗೊತ್ತಿಲ್ಲ ಕಣೆ, ಇವ್ರು ಎಂದ ಪ್ರಳಯ ಅಂತ ನನ್ನ ಮಕ್ಕಳು ಅಂತಾನೆ. ಗಣೇಶನ್ ಮಾಡು ಅಂದ್ರೆ ಶಿವನು ಮಾಡ್ತಾರೆ ಕಣೆ, ಗಣೇಶ ಅವ್ರ ಅಪ್ಪನು ಮಾಡ್ತಾರೆ. ಹೌದು, ನಮ್ ಲೋಕಿ ಗಣೇಶನ್ನ ಮಣ್ಣಾಗೆ ಗಣೇಶನ್ನ ಅಷ್ಟೇ ಮಾಡೋದು, ಆ ಶಿವನ್ನೆಲ್ಲ ಅವನಿಗೆ ಮಾಡಕ್ ಬರಲ್ಲ. ನೀನ್ ಯಾಕೆ ಹೇಳ್ತಾ ಆ, ಶಿವನ್ ಮಾಡಕ್ ಬಂದಿದ್ರೆ ಪ್ರತಿಭಾ ಕಾರಂಜಿಗೆ ಗಣಪತಿ ಯಾಕೆ ಮಾಡಿ ಮ್, ಬಹುಮಾನ ತಗೊಂತಿದ್ದ, ಶಿವನ್ನೇ ಮಾಡ್ತಿದ್ದ ಅಲ್ವೇನ ಲೋಕಿ? ಆ, ಆ, ಹ್ಞೂ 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 ಕಣ ಮಂಜ, ಹ್ಞೂ ಕಣಜ್ಜಿ, ಪುಟ್ರಂಗಜ್ಜಿ. ಆ ನನಗೆ ಗಣೇಶನ್ ಅಷ್ಟೇ ಮಾಡಕ್ ಬರೋದು, ನಾನೇ ಯಾವಾಗ ಹೇಳಿದ್ದೆ ನಿಂತಾಗಿ ನಂಗೆ ಶಿವನ್ ಮಾಡಕ್ ಬರ್ತೈತಿ ಅಂತಾನೆ. ಹಾ ಸರಿಯಾಗಿ ಹೇಳ್ತೈತಿ ಅಜ್ಜಿ. ಅಯ್ಯಾ ನನ್ ತಲೆ ತಿನ್ಬೇಡ್ರಿ ಕಣ್ರ, ಹೋಗ್ರ ಎಲ್ಗನ ಹೋಗ್ರ, ಸೆಂಟಕನ ಹೋಗ್ರಿ, ಸಿಂಗಾಪುರ್ಕನ ಹೋಗ್ರಿ, ಒಟ್ನಾಗೆ ಇನ್ನೊಂದ್ ಗಂಟೆ ಒಳಗೆ ಮಂತಕ್ ಬಿದ್ದಿರ್ಬೇಕು ಬಂದು. ಏನನ ಲೇಟ್ ಆತು ಅಂದ್ರೆ ಒಬ್ಬೊಬ್ಬ ಪರ್ಗೆ ತಗೊಂಡು ಜಾಡಿಸ್ಬಿಡ್ತೀನಿ. ಅರೇ ಪುಟ್ಟಂದು ರಂಗಜ್ಜಿ, ಕ್ಯಾ ಬೋಲ್ತಾ ಹೈ ಪುಟ್ಟಂದು ರಂಗಜ್ಜಿ, ಸಿಂಗಾಪುರಕ್ಕೆ ಹೋದ್ರೆ ಒಂದು ಗಂಟೆದು ಹೊಳಗೆ ವಾಪಸ್ ಹೆಂಗೆ ಬಂದ್ಬಿಡಕ್ಕಾಗ್ತದೆ ಪುಟ್ಟಂದು ರಂಗಜ್ಜಿ? ಆ, ನಿಮ್ಗೇನ್ ಗೊತ್ತಾಗೋದಿಲ್ಲ. ಲೋ ಪಾಸ, ನಮ್ಮ ಅಜ್ಜಿ ಹಂಗ ಹೋಗ್ರಿ ಅಂತ ಒಂದೇ ಸುಮ್ಕಿರಲ್ಲ, ಯಾತತ್ತ ಮಾತಾಡ್ಬೇಡ. ಆಮೇಲೆ ಎಲ್ಗೂ ಹೋಗ್ಬೇಡ್ರಿ, ಯಾರು ಹೋಗ್ಬೇಡ್ರಿ, ತಿಕ್ಕ ಮುಚ್ಕೊಂಡ್ ಮಂತಾಗಿರ್ರಿ ಅಂತ ಬೈತೈತೆ. ಸುಮ್ಕಿರೋ ಒಂದ್ರ ಒಟ. ಏ ಬಾನು, ಬಾರ ಇಲ್ಲಿ, ಕಡಲೆಕಾಯಿ ಬೇಯಿಸೋದು ಹೆಂಗೆ ಅಂತಾನ ಉಪ್ಪು ಏಟ್ ಹಾಕ್ಬೇಕು, ನೀರ ಏಟ್ ಹಾಕ್ಬೇಕು ಅಂತ ಕೇಳ್ತಿದ್ದಲ್ಲ, ಬಾರ ಇಲ್ಲಿ ನಮ್ಮ ಮನೆ ಒಳಗೆ ಹೇಳ್ಕೊಂಡ್ ಕೊಡ್ತೀನಿ. ಈ ಲೋಪರ್ಗಳು ಎಲ್ಗನ ಹೋಗ್ಲಿ. ಹಾ ಟೀಗೆ ಟೀಗೆ ಪುಟ್ಟಂದರಂಗಜ್ಜಿ, ಬನ್ನಿ, ಚಲೋ ಚಲೋ. ಲೇ ಮಂಜ, ಹೆಂಗೋ ನಾವೇ ಹೋಗ್ಬೋದು ಕಣೋ. ಸರಿ, ಇಲ್ಲಿ ನಿಮ್ಮ ಮನೆಗೆ ಯಾಕೆ ಹಾಕ್ಬೇಕು ಸಾಮಾನು ಅನ್ನೋದ್ನ ಒಂದ್ ಪೇಪರ್ ಪೆನ್ ತಕೊಂಡು ಬಾರಿಸ್ಕೊ ಹೋಗೋ ನಿಮ್ಮ ಅಜ್ಜಿಗೆ ಹೇಳಿ. ಲೇ ಗೊಣ್ಣೆ ಕುರಿ, ನಾನೇ ನಿನ್ನ ಗೊಣ್ಣೆ ಕುರಿ ಅನ್ಕೊಂಡಿದ್ದೆ ಅಲ್ಲ, ನಮ್ಮ ಜಾವಲ ಏನೇನ್ ಬೇಕು ಅನ್ನೋದ್ ಹೇಳೈತೆ. ನಾನ್ ತಲೆಗಿರೋ ಕಿಡ್ನಿ ಒಳಗೆ ಎಲ್ಲಾನು ಸೇವ್ ಮಾಡ್ಕೊಂಡಿದ್ದೀನಿ ಕಣೋ. ನಾನು ಅಲ್ಲಿ ಹೋಗಿದ್ರೆ ಕಿಡ್ನಿ ಒಳಗಿರೋದ್ನೆಲ್ಲ ಹಂಗಂಗೆ ಆಸೆ ಸಾಕಿ ಏನೇನ್ ಬೇಕು ಅನ್ನೋದ್ನ ನಾನು ಹಂಗೆ ತಗೊಂತೀನಿ. ನಾನು ಏನ್ ಬರ್ಕೊಂಡು ಹೇಳೋದು ಏನ್ ಬೇಕಾಗಿಲ್ಲ, ಎಲ್ಲ ಸೇವ್ ಮಾಡ್ಕೊಂಡಿದೀನಿ. ಮೊಬೈಲ್ ನಂಬರ್ ಸೇವ್ ಮಾಡ್ಕೊಂತಾರಲ್ಲ ಹಂಗೆ ನನಗೆಲ್ಲ ಗೊತ್ತು. ಬರ್ರಿ ಬರ್ರಿ ಹೋಗಂ ಬರ್ರಿ. ಸ್ನೇಹಿತರೆ, ಇವರಿಬ್ರು ಕೇಳಿರುವಂತನ ಬಿಲ್ಡಪ್ ತಕಮಕ್ಕೆ ನನಗೇನೇನ್ ತರ್ಬೇಕು ಅನ್ನೋದು ಗೊತ್ತು ಅಂತ ಹೇಳ್ಬಿಟ್ಟೆ. ಹ್ಮ್, ನಮ್ಮ ಅಜ್ಜಿ ಹೇಳಿದ್ದೆಲ್ಲ ನನಗೆ ಮರ್ತೋಗ್ಬಿಟ್ಟೈತೆ. ಏನೇನ್ ತರ್ಬೇಕು ಅನ್ನೋದನ್ನ ಕಾಮೆಂಟ್ನಾಗ ತಿಳಿಸ್ರಿ. ಹಾ, ಹಂಗೆ ನಾ ಎಲ್ಲರೂ ನೋಡ್ತಿರಲ್ಲ, ವಿಡಿಯೋ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಯಾರು ನೋಡ್ತಿದ್ರೆ ನಮ್ sira sogadu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾ ಹಾ ನೀವು ಮುಂದಿನ ವಿಡಿಯೋದಾಗೆ ಸಂತೆ ಹೆಂಗ್ ಹೆಂಗ್ ಮಾಡ್ತೀವಿ ಅಂತಾನ ತೋರಿಸ್ತೀನಿ. ಹಾ ಹಾ ಹ್ಞೂ ಸರಿ, ಮ- ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಸಂತೆಗೆ ಹೋಗ್ಬೇಕು. ಟಾಟಾ ಟಾಟಾ.